Hi friends, welcome to Sakku Mini Kitchen. ಬರೀ ಆತ ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತೆ ಅಂತ ನೋಡೋಣ. ಇವಾಗ ಒಂದು ನಾಲ್ಕೈದು ದಿನ ಆಗಿತ್ರಪ್ಪ ಸೀರೆ ವಿಡಿಯೋನ ಮಾಡಿದ್ದಿಲ್ಲ. ಎಲ್ಲರೂ ಕೇಳತ್ತಿದ್ರೆ ಫೋನ್ ಹಚ್ಚಿ ಸೀರೆ ವಿಡಿಯೋ ತೆಗ್ಬಿಟ್ಟಿಲ್ರಿ, ಸೀರೆ ವಿಡಿಯೋ ತೆಗ್ಬಿಟ್ಟಿಲ್ರಿ ಅಂತ ಹೇಳಿ.
ಯಾಕೆ ಬಿಜಿ ಆಗಿಬಿಟ್ಟಿದ್ದೇನವ? ಹಾಂ
ಹಾಗಾಗಿ ಇವತ್ತು ಮಾಡಾತೆ ನೋಡ್ರಿಪ್ಪ ಸೀರೆ ವಿಡಿಯೋ.
ಹಾಂ
ಇದು ನೋಡ್ರಿ ಇಲ್ಲಿ ಮಡಿ
ಮಡಿ ಒಬ್ರು ಇದನ್ನ ಸೇಮ್ ಇಂಥದ ತೊಗೊಂಬಂದು ಕೊಡ್ರಿ ಅಂತಂದ್ರೆ, ನಾನು ದಡಿ ಸ್ವಲ್ಪ ಚೇಂಜ್ ತೊಗೊಳನ್ ತಡಿ ಅಂತಂದೆ ನಾನು.
ಹೋದ ಸಲ ತಗೊಂಡಿದ್ದಲ್ಲ ನಾವು.
ಇಲ್ಲ ಮಮ್ಮಿ, ಇದು ಭಾಳ ಚಂದ ಐತಿ, ಒಬ್ರು ಕೇಳ್ಯಾರ ಇಂಥದ ಸೇಮ್ ತೊಗೊಂಬಂದು ಕೊಡು ಅಂತಂದು ಇದನ್ನೊಂದು ತಗೋ ಅಂತಂದು ತೊಗೊಂಡಾಕಿ ಅವ್ರ ದಾದಿ ಇದು ತೊಗೊಂಡ್ರಿ, ಕೆಂಪು ದಡಿದಿದ್ದು ಒಂದು ಮಡಿ, ಅದು ಭಾಳ ಚಂದ ಐತೆ ಅಂತಂದು.
ಹ್ಞೂ
ಎಲ್ಲೈತೆ ಅದು ಕೆಂಪು ದಡಿದಿದ್ದು?
ಅಲ್ಲೈತಿ ತಡಿ. ಇದು ಸೆರಗಿದ್ದ
ಹ್ಞೂ ಸೆರಗು.
ನೋಡ್ರಿ ಸೆರಗ್ ಅದೆಲ್ಲ ಹೆಂಗೈತಿ, ಮೆತ್ತಗದವ್ರಿ ಮಡಿ ಅಂತಂದ್ರೆ
ಬ್ಲೌಸ್ ಪ್ಲೇನ
ಹ್ಞೂ
ಇದು ಇಲ್ಲ ರೀ. ಹ್ಞೂ, ಪ್ಲೇನ ಬರ್ತಾವ ಬ್ಲೌಸ್, ಹೊರ್ಗಿರ್ಕೆಲ್ಲ ಹಾಕಿಸ್ಕೋಬೋದು.
ಮಸ್ತ್ ಐತಿ ಸೀರೆ. ಅದ ನೋಡ್ರಿ,
ಹ್ಞೂ ನೋಡ್ರಿ ಹೆಂಗೈತಿ, ಪೂರ ಬಳ್ಳಿ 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 ಬಂದೈತಿ.
ಹಂಗೈತೆ ನೋಡಿ. ಹ್ಞೂ ಮಸ್ತ್ ಐತೆ ನೋಡಿ ಸೀರೆ.
ಹ್ಞೂ ಹ್ಞೂ
ಇಲ್ಲೈತೆ ನೋಡೋದು
ಹ್ಞೂ
ಇಲ್ಲೈತಿ ನೋಡ್ರಿ, ಕೆಂಪು ಬಾರ್ಡ್ರು, ಕೆಂಪು ಬ್ಲೌಸು ಅದು ಬಂದ್ರೈತ್ರಿ ಇದ್ರಾಗ.
ಕೆಂಪ್ ಕೆಂಪ್ ಬಾರ್ಡ್ರ್ ಅದ ನೋಡಿ.
ಹ್ಞೂ
ಮಸ್ತ್ ಐತೆ ನೋಡಿ ಸೀರೆ. ಮಡಿ ಸೀರೆ ಎಲ್ಲ ಮಡಿ.
ಮಡಿ ಮಡಿ ಸೆರಗ್ ನೋಡ್ರಿ ಹೆಂಗೈತಿ ಅದು.
ಹ್ಞೂ ಸೆರಗ್ ನೋಡಿ ಇದು ಮಸ್ತ್ ಐತೆ ಸೆರಗ್.
ಹ್ಞೂ
ಹ್ಞೂ ಬ್ಲೌಸ್ ಇದು.
ಹೌದಾ?
ಬಳ್ಳಿ ಬಳ್ಳಿದು
ಹ್ಞೂ ಬಳ್ಳಿ ಬಳ್ಳಿನ ಬರ್ತೈತಿ.
ಬಳ್ಳಿ ಬಳ್ಳಿನ.
ಹೆಸರು ದಾಲ್ ಮಾತಾಡಿ.
ಹ್ಞೂ
ಇದು ಇಂಗ್ಲೀಷ್ ಕಲರ್. ಇದು ಕೇಳತ್ತಿದ್ರಲ್ರಿಪ್ಪ ಎಲ್ಲರೂ, ಪಿಂಕ್ ಕಲರ್. ಮತ್ತು
ಅದ್ರೊಳಗೆ ಕಲರ್ ಅದ ನೋಡ್ರಿ, ಅದು ಒಂದು ಐತಿ. ಮತ್ತು ಇಲ್ಲೊಂದು ಐತಿ ನೋಡ್ರಿ, ಇದು ಎಷ್ಟು ಚೆನ್ನಾಗಿ ನೋಡ್ರಿ ಕಲರ್ ಇದು ನೋಡ್ರಿ.
ಇದೊಂದು ಐತಿ ಇದು. ಹ್ಞೂ
ಹ್ಞೂ ಹೌದು.
ಇದು ಕಲರ್ ನೋಡಿ ಎಷ್ಟು ಚಂದ ಐತಿ,
ಹ್ಞೂ ಹೊಳೀತಾರ ಹಂಗ ಸೀರೆ.
ಶೈನಿಂಗ್ ಅದಾವ.
ಹ್ಞೂ ಇಲ್ಲೊಂದು ಐತ್ರಿ.
ಇಂಗ್ಲೀಷ್ ಕಲರ್ ಇದೊಂದು ಐತಿ ನೋಡ್ರಿ. ಹ್ಞೂ ನೋಡ್ರಿ ಸೆರಗ್.
ಹ್ಞೂ
ಇದು ಬ್ಲೌಸ್. ಅದು
ಹ್ಞೂ ಸೀರೆ ನೋಡಮ್ಮ ಅಮ್ಮ ಇದನ್ರಿ ಎಷ್ಟು ಆಯ್ತು ನೋಡಮ್ಮ ಸೀರೆ ಇದು.
ದೂರ ಸರಕು ಬೆಟ್ಟ
ಮಸ್ತ್ ಐತಲ್ಲ ಕಲರ್, ಸೂಪರ್ ಐತೆ.
ಕಲರ್ ಹೆಂಗೈತಿ. ಹ್ಞೂ
ಮೆತ್ತಗೈತೆ ನೋಡ.
ಹ್ಞೂ ಹ್ಞೂ ಅದು ಬ್ಲೌಸ್
ಹ್ಞೂ ನೋಡಿಲ್ಲ ಬ್ಲೌಸ್. ಹ್ಞೂ
ಹ್ಞೂ ಹಂಗೈತೆ ನೋಡಿ ಬ್ಲೌಸ್.
ಸ ಇದು ನೋಡೋದಕ್ಕೆ ದಡಿ ಎಷ್ಟು ಚಂದ ಐತೆ ಅದಕ್ಕೆ.
ಹ್ಞೂ
ರೆಡಿ ಸೂಪರ್ ಐತೆ ನೋಡಿ.
ಹ್ಞೂ ಹಿಂಗೆ ಎತ್ತಿ ಹಿಡ್ಕೊ ಅದನ್ನ ಸೀರೆನೂ ಅಷ್ಟು ಇದು ಮಾಡಿ
ಹೆಂಗೆ ಪಕ್ಕದ ಮಾಡಿಲ್ಲ.
ಅಂದ್ರೆ ಇದಾಕೈತಿ, ಗೊತ್ತಾಕೈತಿ ಅದು.
ಹ್ಞೂ ಹೌದಾ?
ಹ್ಞೂ ನೋಡ್ರಿಪ್ಪ.
ಮಸ್ತ್ ಐತೆ ನೋಡಿ ಸೀರೆ ಮೆತ್ತಗ.
ಹ್ಞೂ ಕಲರ್ ಭಾರಿ ಐತ್ರಿ ಇದು.
ಕಲರ್ ಸೂಪರ್ ಐತೆ.
ಹ್ಞೂ ಕಲರ್ ಭಾಳ ಚಂದ ಐತಿ.
ಹ್ಞೂ
ಹಾಂ ಕಲರ್ ಭಾಳ ಚಂದ ಐತಿ.
ಮಸ್ತ್ ಐತಿ ಬಿಡ್ರಿ ಕಲರ್. ಆದ್ರೆ ಎದುರಿಗೆ ನೋಡಿದಾಗ ಸೀರೆ ಭಾರಿ ಚಂದ ಕಾಣಿಸ್ತಾವ್ರಿ, ವಿಡಿಯೋದಾಗ ಹೆಂಗೆ ಹೋಕ್ಕವೇನೋ ಅವ್ರಿಗೆ.
ಹಾಂ, ಫೋನ್ ಒಳಗ ಮಬ್ಬ
ಹ್ಞೂ
ಹ್ಞೂ ನಿನ್ನೆ ಬಂದವರು ತೊಗೊಂಡು ಹೋದಲ್ರಿ, ಮೊನ್ನೆ ಒಂದು ತೊಗೊಂಡೋಗ್ಯಾರಿ,
ಕಾಣ್ತಾವಂತವು.
ಹ್ಞೂ
ಮತ್ ನಿನ್ನೇನ ಬಂದಿದ್ರು.
ಆಚೆ ಮೊನ್ನೆ ಒಂದು ತೊಗೊಂಡೋಗ್ಯಾರಿ, ನಿನ್ನೆ ಒಬ್ಬೇಕು ರೊಕ್ಕ ಕೊಟ್ಟು ಹೋಗ್ಯಾರಿ.
ಇದು ನೋಡಿ, ಇದು ನೋಡಿ ಕಲರ್,
ಹಾಂ ಹ್ಞೂ
ಹ್ಞೂ ನಾನು ಸೋಮವಾರ ದಿನ ಹೋಯ್ತಿರಿ ಅದು ಸೀರೆ ಲೇಟ್ ಹೋಗ್ರಿ ಅಂತ ಹೋಗ್ಯಾರಿ.
ಇದು ಕಲರ್ ನೋಡಿ ಎಷ್ಟು ಮಸ್ತ್
ಹ್ಞೂ
ಹ್ಞೂ ಇದು ನೋಡು, ಅಲ್ಲಿ
ಅದ.
ಇದು ನೋಡಿ ಚಂದ ಐತಿ ನೋಡ.
ಕೊಡಲ್ಲ, ಅಮ್ಮ ಕಡೆ ಕೊಡಲ್ಲಿ.
ಹಾಂ, ಹ್ಞೂ
ಹ್ಞೂ ನೋಡ್ರಿ ಮೆತ್ತೋಗ ಸೀರೆ ರೀ.
ಎಷ್ಟು ಚಂದ ಐತಿ ನೋಡಿ ಕಲರ್.
ನೀವು ಹೆಂಗೆ ಉಡ್ತೀರಿ ಹಂಗೆ ಕುಂದ್ರ ಅಂತ ಸೀರೆ ನೋಡ್ರಿಪ್ಪ ಇವು.
ಹಾಂ, ಮತ್ತು
ಮಸ್ತ್ ಐತಿ ಸೀರೆ. ಆಮೇಲೆ ಇದ್ರೊಳಗೆ ಇದು ಪಿಂಕ್ ಕಲರ್ ರೀ.
ಹ್ಞೂ ಇದು ಪಿಂಕ್ ಕಲರ್.
ಆಮೇಲೆ ಇದು
ಇದು ಒಂದು ಇದು ರೀ ಸ್ಟೋನ್ ಇಲ್ಲದ ಮುಡಿ ಇದ್ವಲ್ರಿ ಅಂತ ಅದ್ರೊಳಗೆ ರೀ ಇದು ನೋಡಿ ಮೆತ್ತನ್ ಸೀರೆ ರೀ ಇದು.
ಹ್ಞೂ
ಹ್ಞೂ ಇದು ನೋಡಿ ಸೆರಗದ ಎಷ್ಟು ಐತಿ ಕಲರ್ ಬರೀ ಐತಲ್ಲ ಇದು.
ಸರಿ ನೋಡಿ ಎಷ್ಟು ಕಲರ್ ಭಾರಿ ಐತಿ.
ಹ್ಞೂ ಮಸ್ತ್ ಐತಿ ಕಲರ್ ಇದು.
ಎಲ್ಲ
ಹ್ಞೂ ಹಾಕೊಂಡು
ಪಕಡಿಗೆ ಮಾವ.
ಹ್ಞೂ ಮತ್ತೆ ಫುಲ್ ಪಕಡಲ್ಲೇ
ಹ್ಞೂ ನೀಲಿ ಕಲರ್ ನೋಡ್ರಿ ಇದು.
ಈ ನೀಲಿ ಕಲರ್ ಮಸ್ತ್ ಐತಿ ನೋಡ್ವ.
ಡಿಸ್ಟೆಂಪರ್ ಕಲರ್ ಅನ್ರಿ ಅದು ಇದು
ಮೆತ್ತಗೈತ್ರಿ, ಶೈನಿಂಗ್ ಐತಿ ಸೀರೆ.
ಹಾಂ,
ಬಂತದಕ್ಕೆ ಬಾರ್ಡ್ರ್ ಚಂದ ಐತ್ರಿ.
ಮಸ್ತ್ ಐತಿ ನೋಡಿ ಸೀರೆ.
ಹ್ಞೂ ಬ್ಲೌಸ್ ಅಂತ ಐತೆ ಅದಕ್ಕೆ.
ಬ್ಲೌಸ್ ರೀ ಇದು.
ಹ್ಞೂ ಇದು ಐತೆ ಬ್ಲೌಸ್ ಚಂದ ಐತೆ.
ಇದ್ರೊಳಗೆ ಅದೊಂದು ಕಲರ್ ಐತ್ರಿ ಗೋಲ್ಡನ್ ಅಂತ.
ಇದ್ರೊಳಗೆ ಯಾವ್ದು ಗೋಲ್ಡನ್ ಕಲರ್ ಐತಿ? ಹ್ಞೂ ಇಲ್ಲೈತಲ್ಲ.
ಇಲ್ಲ ಐತಿ ನೋಡ್ರಿ.
ಹ್ಞೂ ಇಂಥದ್ರೊಳಗೆ ಅವ್ರು ಓದಿದ್ದು ಮೊನ್ನೆ ಸೀರೆ ಎಲ್ಲ.
ಹ್ಞೂ
ಹ್ಞೂ ಬಿಚ್ಚಿ ತೋರ್ಸ್ರಿ ಅದ್ನಂತ ಹೆಂಗೈತೆ ಒಳಗಂತಂತ ಅಲ್ಲಮ್ಮ.
ಗೋಲ್ಡನ್ ಕಲರ್
ಏ ಏನು ಸೀರೆ ಐತಿ ಬೇ ಇದು?
ಹ್ಞೂ ಚಾಕ್ಲೇಟಿ ಬಾರ್ಡ್ರ್ ಬಂದೈತ್ರಿ ಅದಕ್ಕೆ. ಚಾಕ್ಲೇಟಿ ಸೆರಗ ಚಾಕ್ಲೇಟಿದ ಇದು ಬಂದಿರೈತ್ರಿ.
ಇವ ತಗೊಂಡಾಗ ನಸೀಬ್ ನೋಡುವ ಇದನ್ನ ಸೀರೆನ.
ಹ್ಞೂ ಹೆಂಗೈತೆ ನೋಡಮ್ಮ ಅದು.
ಸರಿಯಾಗಿ ನೋಡ್ರಿ,
ಹಾಂ, ಜಂಪಾಗ ನೋಡಿ ಬೇವ.
ಹ್ಞೂ
ಹಾಂ, ಎಷ್ಟು
ಪುಗ್ಗದು ಡಿಸೈನ್ ಇಟ್ಕೊಂಡು ಹೊಲಸ್ಕೊಂಡ್ಬಿಟ್ರೆ
ಹ್ಞೂ
ಹೊಲಿಸ್ಕೊಂಬಿಟ್ರೆ ಎಷ್ಟು ಚಂದ ಐತಿ ನೋಡಿ ಸೀರೆದು.
ಸೂಪರ್ ಕಾಣ್ತೈತಿ.
ಹಾಂ, ಎಷ್ಟು ಚಂದ ಐತಿ ನೋಡು.
ಎಷ್ಟು ಚೆನ್ನಾಗೈತೆ ನೋಡ್ರಿ ಅದು. ನಮ್ಮ ಕಡೆ ಸೀರೆ ಯಾವೂ ಎಡ ಇಲ್ರಿಪ್ಪ, ಎಲ್ಲವೂ ಭಾಳ ಸೂಪರ್ ಅದಾವ ರೀ.
ನೋಡಮ್ಮ ಕಲರ್ ಹೆಂಗೈತಿ ನೋಡಿ ಬೇ. ಮೆತ್ತೋಗ ಹೆಂಗೆ ಬಿಡ್ತಿ ಹಂಗೆ ನಿಲ್ತೈತಿ ನೋಡು.
ಹ್ಞೂ
ಹಾಂ, ನೀರಿಗೆ ಅನ್ಕಾಗ ಮಾಡ್ಕೊಂಡು ಉಟ್ಕೊಂಡೆ ಅಂದ್ರೆ ಅಷ್ಟು ಚಂದ ಐತಿ ನೋಡು.
ಹೌದ್ರಿ.
ಇದು ನೋಡ್ರಿ, ಚಾಕ್ಲೇಟ್.
ಚಾಕ್ಲೇಟಿ ಸೀರೆ ನೋಡ್ರಿ ಇದು.
ಹ್ಞೂ ಅಕ್ಕ ಸ್ಟೋನ್ ವರ್ಕ್
ಹ್ಞೂ ಸ್ಟೋನ್ ವರ್ಕೇನ್ರಿ. ಅಲ್ಲಿ ಕೊಡಲಿ ದಾದಿ ಕಡೆ ಕೊಡು.
ನೋಡ್ರಿ, ಮಸ್ತ್ ಇದಲ್ಲ ಇದು.
ಹ್ಞೂ ಸೂಪರ್ ಐತಿ.
ಸರಿಯಾಗಿ ನೋಡ್ರಿ,
ಹ್ಞೂ
ಅಯ್ಯ, ಹುಡುಗಿಗೆ ಒಲಿನ ಹೊತ್ತಲ್ದ ಏನು
ಅರ್ಷಿಯಾ ಒಲೆ ಹತ್ತಿತ್ತಾ? ಒಲೆ ಹತ್ತೈತೆ? ಹಾಂ ಹತ್ತೈತೆ ತಾಮ. ನೀವು ಒಲಿನ ಹತ್ತಲ್ತಾನ ಒಲಿನ ಹತ್ತಲ್ತಾನ ಅಂತೀರಿ. ಹ್ಞೂ
ಏನೋ ಹರ್ಯಾಕತ್ತೆ ಅಲ್ಲ ಅದಕ್ಕೆ.
ಕರೆಕ್ಟ್ ಅರ್ಧ ಅರ್ಧ ಹಚ್ಚಾಕತ್ತಾಳ್ರಿ. ಅದ್ರೊಳಗೆ ಕಲರ್ ಇನ್ನೊಂದು ಐತೆ ನೋಡ್ರಿ, ಭಾಳ ಸೂಪರ್ ಆದ ಕಲರ್ ಐತೆ ನೋಡ್ರಿ ಅದು.
ಇಲ್ಲೊಂದು ಐತೆ ನೋಡ್ರಿ.
ಎರಡೂ ಕಲರ್ ಮಸ್ತ್ ಅದ ರೀ. ಎರಡ ತೊಗೊಂಬಂದೀನಿ ನಾನು ಮೊನ್ನೆನೂ ಎರಡ ತೊಗೊಂಬಂದೆ ಹೋಗಿದ್ದು ರೀ. ಇವತ್ತು ಎರಡ ತಗೋ.
ಇವತ್ತು ಮೂರು ತಗೊಂಡ್ ಬಂದಿದ್ವಿ, ಹೋಗೇತ ಒಂದು.
ಹ್ಞೂ ಒಂದು ಹೋಯ್ತಲ್ಲ ಸೌದಿ ಒಳಗಿರ್ತಾರ ಅವ್ರು ತೊಗೊಂಡ್ರಲ್ಲ ಅದನ್ನ.
ಹ್ಞೂ ಹ್ಞೂ
ಹೌದು.
ಮಸ್ತ್ ಐತಿ ಇದು ಕಲರ್.
ಹ್ಞೂ ಭಾರಿ ಚೆನ್ನಾಗೈತಿ. ಎಷ್ಟು ಚೆನ್ನಾಗೈತೆ ನೋಡಿ ಕಲರ್.
ಇವು ಅದ ನೋಡ್ರಿಪ್ಪ ಇಲ್ಲಿ
ಇವೆಲ್ಲ ಕಡಿಮೆ ಮಾಡಿ ಮಾಡ್ಕೊಳಕತ್ತಾವಳ್ರಿ ಪಾರಿ ಪಾರಿ ಇವನು.
ಬನಾರಸ್
ಬನಾರಸಿ ಸೆರಗ.
ಬನಾರಸ್ ಸೀರೆ ರೀ ಇವನು ಮೆತ್ತಗದವ್ರಿ ಇವು.
ಹ್ಞೂ
ಮತ್ತು ಇಲ್ಲಿ ದಡಿ ಅದ ನೋಡ್ರಿ, ಇವನು ಎಲ್ಲ ಮೆತ್ತ ಇದನ್ನ ಮಾಡ್ಕೊಡತೈತ್ರಿ, ಕಡಿಮೆ ಮಾಡಿ ಮಾಡ್ಕೊಡತೈತ್ರಿ. ಇಲ್ಲೊಂದು ಐತಿ ನೋಡ್ರಿ ಇಂಗ್ಲೀಷ್ ಕಲರ್ನೊಳಗೆ.
ಇದೊಂದು ಕಲರ್ ಐತಿ ಇದ್ರೊಳಗೆ, ಬನಾರಸಿ ಒಳಗೆ.
ಹ್ಞೂ ಅಲ್ಲೊಂದು ಐತಿ ಚಾಕ್ಲೇಟಿ, ಅಲ್ಲಿ ಲಾಸ್ಟ್ಗೆ ಐತಿ ಅಲ್ಲಿ ಅಮ್ಮನ ಕಡೆ ಐತಿ ನೋಡಮ್ಮ, ನಿಮ್ಮ ಕಡೆ
ಹ್ಞೂ ಮೂರು
ಹ್ಞೂ ಆಯ್ತು.
ಚಾಕ್ಲೇಟ್ ಇದು.
ಅದಾವೇನ?
ಹ್ಞೂ ಐತೆ ಅಲ್ಲೊಂದು.
ಹ್ಞೂ ಇನ್ನೈತೆ.
ಇದು ನೋಡ್ರಿ,
ಇದು ನೋಡ್ರಿ ಕಲರ್ ಹೆಂಗೈತಿ.
ಮಸ್ತ್ ಐತಲ್ಲ?
ಹ್ಞೂ ಭಾರಿ ಚಂದ ಐತಿ. ಹ್ಞೂ ಇಲ್ಲೊಂದು ಐತಿ ನೋಡ್ರಿ ಮೆತ್ತನ ಸೀರೆ ಒಳಗೆ ರೀ, ಪ್ಲೇನ್ ಸೀರೆ ರೀ, ಪಿಂಕ್ ಬಾರ್ಡ್ರು ಪಿಂಕ್ ಬ್ಲೌಸ್ ರೀ, ಪಿಂಕ್ ಸೆರಗ ಬಂದಿರತ್ರಿ ಇದ್ರಾಗ.
ಹ್ಞೂ ಹೌದಾ?
ಹ್ಞೂ ನೋಡ್ರಿ.
ಹಂಗೈತೆ ನೋಡ್ರಿ
ಹ್ಞೂ ಇದು ಬ್ಲೌಸ್ ನೋಡ್ರಿ ಇದು.
ಬ್ಲೌಸ್, ಪಿಂಕ್ ಕಲರ್ ಬ್ಲೌಸ್. ಎಲ್ಲರೂ ಗ್ರೀನ್ ಕಲರ್ ಕೇಳತ್ತಿದ್ರಲ್ರಿ, ಅದ್ರೊಳಗೆ ಕಲರ್ ನೋಡ್ರಿಪ್ಪ ಇದು.
ಹ್ಞೂ ಅದು ಗ್ರೀನ್ ಕಲರ್ ಸೀರೆ ಅವ್ರು ತೊಗೊಂಡು ಹೋದ್ರ ಮನೆಗೆ ಬಂದು ಅದೈತೆ ಮಾಡಿಸೈತಿ ಸರಿ.
ಹ್ಞೂ ಗ್ರೀನ್ ಕಲರ್ ಕೇಳತ್ತಿದ್ರಲ್ರಿ ಎಲ್ಲರೂ, ಅದ್ರೊಳಗೆ ಕಲರ್
ಹ್ಞೂ ಹ್ಞೂ ಅದ್ರೊಳಗಿದು.
ಮಸ್ತ್ ಐತಿ ನೋಡ್ಬೇಕು ಕಲರ್ ಅದು.
ಹ್ಞೂ
ಒಳಗೆ ಶರಗ್ ನೋಡ್ರಿ ಎಂಥ ಕಲರ್ ಬಂದೈತಿ,
ಮರೂನ್ ಕಲರ್ ಇದು ಐತೆ ನೋಡ್ರಿಪ್ಪ ಇದಕ್ಕೆ. ಅದೇ ರೀ ಸೆರಗ್ ನೋಡ್ರಿ ಇದು.
ಎಷ್ಟು ಮಸ್ತ್ ಐತಿ ನೋಡಿ ಕಲರ್.
ಹ್ಞೂ ಇದು ಬ್ಲೌಸು, ಬ್ಲೌಸ್ ಇಲ್ಲ ನೋಡ್ರಿ, ಇದು ಬ್ಲೌಸು
ಸೆರಗ್ ಕಲರ ಬಂದಿರ್ತೈತಿ.
ಸೂಪರ್ ಐತೆ ನೋಡಿ. ಇರಾಣಿ ಸಿಲ್ಕ್ ಅಂತಂದಿವು ಸೀರೆ,
ಹ್ಞೂ ತಡಿ.
ಕರೆಕ್ಟಾಗಿ ಹಾಕವನು ಮಡಿಕೆಲ್ಲಿನ ಅಷ್ಟ ನೋಡಿ ಎಷ್ಟು ಆಯ್ತು ಅಲ್ಲ.
ಹ್ಞೂ ಸೂಪರ್ ಐತಿ ಕಲರ್.
ಇಲ್ಲಿ ತೊಗೊಂಡೋಗಿ ಅಲ್ಲಿ ನಸರಿನ ಕಡೆಯಿಂದ ಹಾಕಾಕತ್ತಾರ ಅವರು ಡಿಸೈನಿಂಗ್.
ಡಿಸೈನ ಡಿಸೈನ್
ನಿಮ್ಮ ಸೀರೆ ಬಂದೈತ್ರಿ ಇಲ್ಲಿ ಅಂತ ಹೇಳಿ ಅನ್ನಕತ್ತಾಳ ನಿನ್ನ ನಜ್ಮ.
ಹೌದಾ, ಮಸ್ತ್ ಐತದ ಸೀರೆ.
ಹ್ಞೂ
ಆಮೇಲೆ ವರ್ಕ್ ಬ್ಲೌಸ್, ಇದು work blouse work sari ನೋಡ್ರಿಪ್ಪ, ಚಾಕ್ಲೇಟಿ ಕಲರ್.
work ಸೀರೆ
ಯಾಕರ ಇದಮ್ಮ
ಚಾಕ್ಲೇಟಿ ಕಲರ್.
ಇದು ಓಪನ್ ಮಾಡಕನ ಆಗಲ್ರಿ, ಇದೆಲ್ಲ ಪ್ಯಾಕ್ ಮಾಡಿ ಬಿಟ್ಟಿರ್ತಾರ ಅವ್ರ.
ಹ್ಞೂ
ಆಮೇಲೆ ಏನಾಕೈತದ
ಹೋಯ್ತಮ್ಮ
ಬೇಕು ಅಂತೇಳಿ ನೀವು ದುಡ್ಡು ಹಾಕಿದಾಗ ಬಿಸಿ ತೋರಿಸ್ತೀವಿ.
ನಮಗ್ ಮತ್ತ ಇದು ಆಗಲ್ರಿ, ಅದ ಮರ್ಚಾಕ್ ನಮಗ್ ಕರೆಕ್ಟ್ ಬರಲ್ರಿ ಅದು
हम्म नाश्ता नहीं मारी
ಹ್ಞೂ
ಕೊರಿಯರ್ದೊಳಗ.
ठीक ठाक माँ.
ಮತ್ತೇನ್ ಹೇಳ್ತೀರಿ, ಒಮ್ಮೆ ಮಡಚಿದ್ದು ಕರೆಕ್ಟನ ಆಗಿಲ್ಲ ಅಂತ ಹೇಳ್ತಾರೆ ಒಬ್ಬೊಬ್ರು.
ನಾವು
ಹ್ಞೂ
ಹಂಗಾಗಿ ಬಿಚ್ಚಾಕನ ಹೋಗಲ್ರಿ ನಾವು ಜಾಸ್ತಿ,
हाथ बहुत दुख मध्य
ಬಿಚ್ಚಾಕ ಹೋಗಲ್ರಿಪ್ಪ.
बहुत दुख
ಹೆಂಗಿರ್ತೈತಿ ಮತ್ತೆ ಹಂಗನ ಇದನ್ನ ಮಾಡಿ ಇಟ್ಟು ಬಿಟ್ಟಿರ್ತೀವಿ ನೋಡ್ರಿಪ್ಪ.
मच्छा गई नहीं मामी.
ಇದೊಂದು ಕಲರ್ ಐತಿ, ಕಾಫಿ ಕಲರ್ ಒಂದ್ ಐತಿ.
ಮತ್ತು ಡೆಲಿವರಿ ಸೀರೆ ತೋರಿಸ್ಮ, ಕಡಿಮೆ ಮಾಡ್ಕೊಟ್ಬಿಡೋಣ ಅವನ್ನ.
हम्म बोले नको माँ काय ಅವನಿ नको मामा जाने दो
ಅದನ್ನ ಹೇಳ್ಬಿಟ್ಟೆ ನಾನು ಸಾವಿರ ರೂಪಾಯಿಗೆ ನಾಲ್ಕು ಮೂರು ನಾಲ್ಕು ಹಂಗೆ ಕೊಡತ್ತೀನಿ ಅಂತ ಹೇಳಿ.
ಹ್ಞೂ
नको चुप पान को डाल ले काड़ी का पैसे
ಆಮೇಲೆ ಇದು ನೋಡ್ರಿ ವರ್ಕ್ ಬ್ಲೌಸ್ ಒಂದು
ವರ್ಕ್ ಬ್ಲೌಸ್ ಏನು ನೋಡ್ರಿ.
देखा
ಪಿಂಕ್ ಕಲರ್.
ಹ್ಞೂ
दे कुदे भी पैसे देने का वहाँ. हम्म हम्म
ಆಮೇಲೆ ಇದು ಕಲರ್,
ಹಾಂ ಇವು ಕಲರ್ ರೀ. ಮತ್ತು ಇದೊಂದು ಕಲರ್ ರೀ,
ಇದು ಒಂದು ಕಲರ್,
को अच्छा लगेंगे बाबा नहीं
ಇದು ಒಂದು
ಇದೊಂದು ಕಲರ್.
बात छोड़ना
ಕಲರ್.
ಹ್ಞೂ ಇದೊಂದು ಚೂರು ಏನೋ ಇದಾಗೈತಮ್ಮ ಇದು.
कमी नहीं होगा
ಹೌದಾ?
ಹ್ಞೂ ಇದೊಂದು ಸ್ವಲ್ಪ ಎಳಿ ಕಿತ್ತಂಗೆ ಆಗೈತೆ ಅದು.
ಹಂಗಾರೆ ಇದು ಬೇಡ ಬೇಡ ಇದು ಇಲ್ಲ ಐತಿ ನೋಡ್ರಿ. ಇವು ಮೂರು ಕಲರ್ ಅದಾವ ನೋಡ್ರಿಪ್ಪ.
सब
ಹ್ಞೂ
ಇದೊಂದು ಕಲರ್, ಇದೊಂದು ಕಲರ್, ಹ್ಞೂ ರೆಡ್ ಕಲರ್ ಆತ.
हो गया
ಹ್ಞೂ ಆಮೇಲೆ ಕಡೆ ಡೆಲಿವರಿನ ಒಂದಿಷ್ಟು ತಗೋ ಅವನು.
क्या करना था तो सोचा ना कि नहीं आएगा.
की करबो को मैं ये लगाई दे करो ना।
ಆಮೇಲೆ ಇದೊಂದು ಐತೆ ನೋಡ್ರಿ.
ಇವೆಲ್ಲ ಕಡಿಮೆ ಮಾಡ್ಕೊಡ್ತೈತಿ ನೋಡ್ರಿಪ್ಪ, ಅವ್ನು ತೊಗೊಂಬಿಡ್ರಿ ಅವ್ನು ಬೇಕಂತ
हाँ हाँ
ಇದು ಒಂದು ಆತ.
ಹೇಳ್ದವ್ರು.
ಆಮೇಲೆ ಇದು ಒಂದ್ರಿ.
होय क्या वो तो
ಹ್ಞೂ ಇವನ್ನೆಲ್ಲ ಕಡಿಮೆ ಮಾಡಿ ಮಾಡಿ ಕೊಡ್ತೀವಿ ರೀ ಅವ್ನು.
ಇವು ಪಿಸ್ತಾ ಕಲರ್ ಒಂದ್ ಐತೆ ನೋಡ್ರಿ ಇಲ್ಲಿ,
आता तो उन्हें उजाले तो
ಹ್ಞೂ
ಪಿಸ್ತಾ ಕಲರ್.
जगह वक्त छोड़ कर वो करके नहीं आए कि मुन्ना
ಎಷ್ಟು ಚೆನ್ನಾಗಿ ನೋಡ್ರಿ ಇದು ಕಲರ್ ಇದು. ಹೌದು ರೀ.
ಎಲ್ಲ ಕಡಿಮೆ ಅದಾವ್ರಿ ಇವು.
ಹ್ಞೂ ತೊ ಇದ್ರೊಳಗೆ ಯೆಲ್ಲೋ ಕಲರ್ ಒಂದು ಐತ್ರಿ, ಇಲ್ಲೇ ಐತಿ,
वही दे
ಯೆಲ್ಲೋ ಕಲರ್ ಇಲ್ಲ ಐತೆ ನೋಡ್ರಿ.
ನಿಮ್ಮ ಕೆಳಗೆ ಐತಿ ನೋಡಲ್ಲಿ.
ऐसा
ಇದೆ ರೀ.
ಇದು ಒಂದ್ ಐತೆ ನೋಡ್ರಿ, ಇದು ಕಡಿಮೆ ಕೊಡತ್ತೀವಿ, ತಗೊಂಬಿಡ್ರಿ.
वो देख दे मामा
ಇವೆಲ್ಲ ಕಡಿಮೆ ಅದಾವ ರೀ. ಆಮೇಲೆ ಇಲ್ಲಿ ವರ್ಸ್ ವರ್ಕ್ ಸೀರೆ ಐತ್ರಿ, ಹಳದಿದು ಸ್ಯಾರಿ ರೀ.
कितना करें कि देखो ना आयल
ಹ್ಞೂ
ಹ್ಞೂ ಇದ್ರಾಗ ಒಂದು ಇದ್ರ ಕಲರ್ ಐತ್ರಿ, ಇಂಗ್ಲೀಷ್ ಕಲರ್ ಗತೆ.
कागज कहाँ है देखो देख ले
ಅದು ನಾನು ತೊಗೊಂಡು ಇಟ್ಕೊಂಡಿದ್ದೀನಿ ರೀ ಅದನ್ನು. ಇದ್ರೊಳಗೆ ಯಾಕಂದ್ರೆ ಭಾಳ ಚಂದ ಅದಾವ ರೀ ಇವು
देखो दे माँ
ಇದು ನೋಡ್ರಿ, ಡೈಲಿ ವೇರ್ ಇಂಥವು ಅದಾವ.
ಸೀರೆ, ಕ್ವಾಲಿಟಿ ಗಿಲ್ಟಿ ಮಸ್ತ್ ಅದಾವು.
देखो
ಹ್ಞೂ ಹೇಳ್ರಿಪ್ಪ ಅವ್ನು
ಯಾರಿಗಾದ್ರು ಬೇಕಂತ ಹೇಳಿ ಹೇಳ್ರಿ.
देख मारे साड़ी कितना
ಅದಾವ್ರಿ ಅಲ್ಲಿ, ಇನ್ನೂ ಅದಾವ್ರಿ ಅಲ್ಲಿ.
ಇನ್ನ ಭಾಳ ಅದಾವ್ರಿ.
ಹ್ಞೂ ಡೆಲಿವರಿ ಸೀರೆ ತೋರಿಸ್ರಿ ಅಂತ ಹೇಳಿದ್ರೆ ತೋರಿಸ್ತೀವಿ.
ವರ್ಕ್ ಸೀರೆ ನೀಲಿ ಕಲರ್ ನಾವು ಉಟ್ಕೊಂಡಿದ್ದಲ್ರಿ, ಸೇಮ್ ಕಲರ್.
ನಂದು ಪಸಂದ್ ರೀಪ ಇದು ಈ ಸೀರೆ ರೀ.
ಆಮೇಲೆ ಮೈಸೂರು ಸಿಲ್ಕ್,
ನಮ್ಮ ಮಾರಿಪ್ಪ ಅವತ್ತು ಉಟ್ಕೊಂಡು ಮಸ್ತಾಗಿತ್ತು ಅಂತ ಹೇಳಿ ತೊಗೊಂಡೈತ್ರಿ ಅದನ್ನ.
ಮೈಸೂರು ಸಿಲ್ಕ್
ಅನಸ ಸೀರೆ
ಹ್ಞೂ
ಅನುಶ್ರಕ್ಕ ಸೀರೆ.
ಹ್ಮ್
ಹ್ಞೂ ಚಂದ ಐತಿ.
ಇಷ್ಟು ತಗೊಂಡು ಸೀರೆ ಅದಾವ್ರಿಪ್ಪ. ಯಾರು ಬೇಕು ಸ್ಕ್ರೀನ್ಶಾಟ್ ಹೊಡೋದು ವಾಟ್ಸಪ್ ಮಾಡಿರಿ.
ಹ್ಞೂ
ಆಮೇಲೆ ಇದೊಂದು ಐತೆ ನೋಡ್ರಿ ಇಲ್ಲಿ.
ದೇ ಇಲ್ಲದ ಬೇ ಇಲ್ಲದ ನೋಡ್ ಬೇವ.
ಮತ್ತು SAKKU MINI KITCHEN ಯಾರಿಗಾದ್ರೂ ನಿಮಗೆ ಹೊಸದಾಗಿ ನಿಮ್ಮ ಮೊಬೈಲ್ ಒಳಗೆ ಬಂತ ಅಂತ ಹೇಳಿದ್ರೆ ನಮ್ಮದು ಅರ್ಶಿನದ ವ್ಲಾಗ್ ಅಂತ ಐತ್ರಿ, ಅಲ್ಲಿ ನೋಡ್ರಿ. ನಮ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ, ನಿಮ್ಮೆಲ್ಲರ ಸಪೋರ್ಟ್ನ ಅವಶ್ಯಕತೆ ನಮಗೈತ್ರಿ. ಸಬ್ಸ್ಕ್ರೈಬ್ ಮಾಡ್ಕೊರಿ, ನಾವು ಬಿಡುವಂಥ ನೋಟಿಫಿಕೇಶನ್ ನಿಮಗೆ ಬರ್ತಾವ್ರಿ.
ಇದು ನೋಡ್ರಿ ಎಷ್ಟು ಮಸ್ತ್ ಐತಿ.
ರೇಷ್ಮೆ ರೇಷ್ಮೆ ಬೇ ಅದು.
ಎಷ್ಟು ಅವ್ರು ಅಂದ್ರಲ್ಲ ಮೊನ್ನೆ ದೊಡ್ಡ ದೊಡ್ಡವರು ಮೇಂಟೈನ್ ಮಾಡುವಂಥ ಸೀರೆ ಅಂತ,
ಮೆಂಟ ಮೆಂಟನ.
ಹ್ಞೂ ಮಾಡುವಂಥ ಸೀರೆ ಇದು ಅಂತಂತಾರ ಅವರು.
ಸಲಾಮ್ ಅಲೈಕುಮ್.
ನಾವೆಲ್ಲ ಅರ್ಬಟ್ ಅರ್ಬಟ್ ಹುಡುಗರ ಅಂತಾರ ಅವ್ರು.
क्या नहीं मामा सारे बताए थे ना वीडियो में बैठी थी देखो नहीं वहाँ हिचे गई उनके गए।
ಇದೊಂದು ಸೀರೆ ಮೆಹಂದಿ ಕಲರ್
ಹ್ಞೂ ಇವು ಎಲ್ಲ ಖಾಲಿ ಆಗ್ಯಾವ್ರಿ, ಇದೊಂದು ಉಳ್ದೈತೆ ನೋಡ್ರಿ.
ಇವೆಲ್ಲ ಇದು.
हाँ हिचे गए हिचे गए।
ಇವನು ಕಡಿಮೆ ಮಾಡ್ಕೊಡ್ತೀವಿ ನೋಡ್ರಿ ಇಂಥವ್ನು. ಇವನ್ನೆಲ್ಲ ತೊಗೊಂಬಿಡ್ರಿ ಬೇಕಂತ ಹೇಳಿದವ್ರು.
हाँ।